ತಮ್ಮ ಹೆಸರು?
ಲೋಕೇಶ್ ಅಂತ.
ಹಾ ಅಣ್ಣ, ಕ್ರಿಕೆಟ್ ಎಷ್ಟು ವರ್ಷಗಳಿಂದ ನಿಮ್ಗೆ ಆಸಕ್ತಿ ಬೆಳೀತಣ್ಣ?
ಒಂದು ಟ್ವೆಂಟಿ ಫೈವ್ ಇಯರ್ಸಿಂದ ಆಡ್ತಿದ್ದೀನಿ ಕ್ರಿಕೆಟ್.
ಇಪ್ ಆ, ಆಡ್ತಾ ಇದ್ದೀರಾ. ಆಸಕ್ತಿ?
ಆಸಕ್ತಿ ಚಿಕ್ಕ ಹುಡುಗನಿಂದನೂ ನಾವು ಪ್ಲೇಯಿಂಗಲ್ಲೇ ಇದ್ದೀವಿ. ಅಂದರೆ ಕ್ರಿಕೆಟ್ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ.
ಹ್ಮ್ ಹ್ಮ್ ಹ್ಮ್
ಅದರಿಂದ ನಾನು ಸಿಕ್ಸ್ತ್ ಸ್ಟ್ಯಾಂಡರ್ಡಿಂದನೂ ನೆಕ್ಸ್ಟ್ ಲೆವೆಲ್ ಗೇಮ್ ಚೆನ್ನಾಗೇ ಆಡ್ಕೊಂಬಂದೆ.
ಹ್ಮ್ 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 ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಚಳ್ಳಕೆರೆಯಲ್ಲಿ ಕ್ರಿಕೆಟ್ ಆಡ್ತಾ ಇದ್ದೀರಾ.
ಅದರಿಂದ ಹೌದೌದು.
ಹಾ ಅಣ್ಣ, ಆ, ಇಪ್ಪತ್ತೈದು ವರ್ಷಗಳಂದ್ರೆ ಹಲವಾರು ಆ, ನೆನಪುಗಳು ಕಟ್ಕೊಟ್ಟಿರುತ್ತಣ್ಣ.
ಹೌದೌದು.
ಆ, ಈಗಿನ ಸ್ಟೇಡಿಯಂ ಆಗಿರಬಹುದು, ನಿಮ್ಮ ಸ್ನೇಹಿತರಾಗಿರ್ಬೋದು, ಅಥವಾ ನಿಮ್ಮ ಸೀನಿಯರ್ಸ್ ಆಗಿರ್ಬೋದು, ನಿಮ್ಮ ಜೂನಿಯರ್ಸ್ ಆಗಿರ್ಬೋದು, ಆ, ಅವರೆಲ್ಲರ ಬಗ್ಗೆ ನೆನ್ಸ್ಕೊಂಡು ಮೊದಲನೇ ಮಾತು ನಾನು ಹೇಳ್ಬೇಕು ಅನ್ನೋ ವಿಷಯ ಏನಾದರೂ ಇದ್ರೆ ಅದನ್ನ ಏನ್ ಹೇಳ್ತೀರಾ ಅಣ್ಣ?
ಮೊದಲನೇದಾಗಿ ಈ ಕ್ರಿಕೆಟಲ್ಲಿ ತುಂಬ ಸಂದರ್ಭಗಳು ಬಂದವು.
ಹ್ಮ್
ಭಾಳ ಇನ್ಸ್ಪೈರ್ ಆಗಿ, ತುಂಬ ಖುಷಿಯಾಗಿ, ಕೆಲವೆಲ್ಲ ಮೈಯೆಲ್ಲ ರೋಮಾಂಚನ ಆಗಂಥ ಇನ್ಸಿಡೆಂಟ್ಗಳು ನೋಡೋದು.
ಹ್ಮ್. ಹ್ಮ್ ಹ್ಮ್ ಹ್ಮ್
ಸೊ ಹಂಗಾಗಿ ಹೇಳ್ಬೇಕಂದ್ರೆ ನಾನು ಪ್ಲೇಯಿಂಗಲ್ಲಿದ್ದಾಗೂ ತುಂಬ ಅದ್ಭುತವಾದ ಕ್ಷಣಗಳು ಬಂದವು.
ಹ್ಮ್
ಸೊ ಹಂಗಾಗಿ ಕ್ರಿಕೆಟು ಅಂದರೆ ನೆಕ್ಸ್ಟ್ ಲೆವೆಲ್ ಪ್ರೀತಿ ಅದು ನನಗೆ ಮಾತ್ರ.
ಹ್ಮ್ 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 ಅಣ್ಣ.
ಸೊ ಹಂಗಾಗಿ ನಾನು ಮುಂದುವರಿಸ್ತಾನೆ ಇದ್ದೀನಿ, ಮುಂದುವರ್ಸ್
ಮರೆಯಲಾರದ ಕ್ಷಣ ಅಂತೇನಾದ್ರೂ ಇದ್ರೆ ಈ ಕ್ರಿಕೆಟ್ ಜರ್ನಿಯಲ್ಲಿ, ಇಪ್ಪತ್ನಾಲ್ಕು ವರ್ಷದ ಕ್ರಿಕೆಟ್ ಜರ್ನಿಯಲ್ಲಿ ಆ ಮರೆಯಲಾಗದ ಕ್ಷಣ ಅಂತ ಹೇಳಿದ್ರೆ ಅನ್ನ ನಮ್ಮ ಜೊತೆ ಶೇರ್ ಮಾಡೋದಾದ್ರೆ?
ಹ್ಞೂ ಮರೆಯಲಾದ ಕ್ಷಣ ಅಂತಂದರೆ ಫಸ್ಟ್ ಸಿ ಪಿ ಎಲ್ ನಡೀತು.
ಹ್ಮ್ ಹ್ಮ್
ಅದರಲ್ಲಿ ಒಂದು ಟೀಮಲ್ಲಿ ನಾನು ಬೆಡ್ ಆಗಿದ್ದೆ, ವಿಕ್ರಾಂತ್ ರೋಣ ಅಂತ.
ಹ್ಮ್ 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 ಹ್ಮ್
ಅದರಲ್ಲಿ ನೆಕ್ ಮೂಮೆಂಟ್ ಲಾಸ್ಟ್ ತ್ರೀ ಬಾಲ್ಗೆ ನೈನ್ ರನ್ ಬೇಕಾಗಿತ್ತು, ಮೀನ್ಸ್ ಟೆನ್ ರನ್ ಹೊಡಿಬೇಕು.
ಹ್ಮ್ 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 ಹ್ಮ್
ಫಸ್ಟ್ ಲಾಸ್ಟ್ ತ್ರೀ ಬಾಲಿಗೆ ಬೇಕಾಗಿದ್ರೆ ಒಂದು ಬಾಲ್ ಡಾಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಲಾಸ್ಟ್ ಇನ್ನು ಟೂ ಬಾಲ್ಗೆ ಟೆನ್ ರನ್ ಬೇಕು.
ಹಾ ಹಾ
ಆ ಒಂದು ಫೋರ್ ಫಿಫ್ತ್ ಬಾಲು ಫೋರ್ ಹೊಡೆದೆ, ಲಾಸ್ಟ್ ಬಾಲ್ಗೆ ಐದು ರನ್ ಬೇಕು.
ಹ್ಮ್ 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 ಹ್ಮ್
ಹೊಡೆದ್ರೆ ಸಿಕ್ಸೇ ಹೊಡಿಬೇಕು, ಫೋರ್ ಹೊಡೆದ್ರೆ ಡ್ರಾ ಆಗುತ್ತೆ.
ಹ್ಮ್ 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 ಅದ್ಭುತ.
ನೆಕ್ಸ್ಟ್ ಬಾಲು ಸಿಕ್ಸ್ ಹೊಡೆದೆ. ಸೊ ಆ ಟೈಮಿಂಗ್ ಅನ್ನೋದು ನೆಕ್ಸ್ಟ್ ಲೆವೆಲ್ ಎಂಜಾಯ್ಮೆಂಟ್ ನಂದು.
ಹಾ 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 ಹ್ಮ್ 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 ಹ್ಮ್
ಅದರಿಂದ ನಮ್ಮ ವಿಕ್ರಾಂತ್ ರೋಣ ರನ್ನರ್ಸ್ ಆಯಿತು. ಅದು ಭಾಳ ಇಷ್ಟಪಟ್ಟು ಆ ಮೂಮೆಂಟ್ಸ್ನ ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ, ಭಾಳ ಎಂಜಾಯ್ ಮಾಡೋದು.
ಎಂಜಾಯ್ ಮಾಡು. ಹೌದು ಹೌದು ಹೌದು. ಅಣ್ಣ, ಆನಂತರ ಈಗ ಆ, ಹೊಸ ಆ, ಅಧ್ಯಾಯ ಅಂತ ಹೇಳಿದ್ರೆ ಅದು ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್, ತಮಗೂ ಗೊತ್ತಿದೆ.
ಹೌದೌದು.
ಈ ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ನ ಹೊಸ ವೇ ಏನಿದೆಲ್ಲ, ಈ ಒಂದು ಆ, ಹವಾ ಬಗ್ಗೆ ಹೇಳೋದ್ರೆ ಏನ್ ಹೇಳ್ತೀರಾ?
ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ರೋಹಿತ ನಾನು ತುಂಬ ದಿನಗಳಿಂದ ಪಿ ಯು ಕಾಲೇಜಿಂದನೂ ಕ್ಲಾಸ್ಮೇಟ್ ಅವನು, ತುಂಬ ನೋಡಿದ್ದೀನಿ ಅವನ್ನ, ಜೊತೆಗೆಲ್ಲ ಕ್ರಿಕೆಟು ಆಡಿದ್ದೀನಿ.
ಹ್ಮ್ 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 ಹ್ಮ್
ಅವನಿಗೆ ಕ್ರಿಕೆಟ್ ಅಂದರೆ ತುಂಬಾ ಇಷ್ಟ ರೋಹಿತ್ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಸೊ ಹಂಗಾಗಿ ಅವರು ಭಾಳ ಆಸಕ್ತಿಕರಿಂದ ಟೂರ್ನಮೆಂಟನ್ನು ನಡೆಸ್ಕೊಡ್ತಾರೆ ಈ ಒಂದು ಪ್ರೀಮಿಯರ್ ಲೀಗನ್ನು ಅಂತ ತುಂಬ ಅನಿಸಿಕೆ ಭರವಸೆಯನ್ನು ಇಟ್ಕೊಂಡು ಮಾಡ್ತಿದ್ದೀನಿ ಮುಖ್ಯವಾಗಿ.
ಹ್ಮ್. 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 ಹ್ಮ್ ಹ್ಮ್. ಹ್ಮ್.
ಅದರಿಂದ ನಾನು ಅವನ ಭರವಸೆಯಿಂದ ಹಂಗಾಗಿ ನಾನು ತುಂಬ ಇಷ್ಟಪಟ್ಟು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ, ಅಂದರೆ ಒಂದು ಟೀಮ್ನ ತಗೋಬೇಕು ಅಂತ ತುಂಬ ಆಸಕ್ತಿಕರವಾಗಿ ಮುಂದೆ ಬರ್ತಾ ಇದ್ದೀನಿ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್ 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 ಅಣ್ಣ. ಆ, ಒಟ್ಟಾರೆ ಆ, ನಿಮ್ಮ ಈ ಲೈಫ್ ಜರ್ನಿ ಇಪ್ಪತ್ನಾಲ್ಕು ವರ್ಷದ ಜರ್ನಿ ಇದೆ. ಸೊ ಈ ಜರ್ನಿಲಿ ನಿಮ್ಮ ಜೂನಿಯರ್ಸ್ ನಿಮ್ಮನ್ನ ಹೇಗೆಲ್ಲ ನಡೆಸ್ಕೋತಾರಣ್ಣ? ನಿಮ್ಮ ಜೂನಿಯರ್ಸ್ ಬಗ್ಗೆ ಮಾತಾಡೋದಾದ್ರೆ.
ಪ್ಲೇಯರ್ಸ್ ಅಲ್ಲ?
ಹೌದು.
ಪ್ಲೇಯರ್ಸು ನಾನೇ ಚೆನ್ನಾಗಿ ಆಡ್ತೀನಿ ಅನ್ನೋದಕ್ಕಿಂತ ನಾನು ನೋಡಿದಂಥ ಪ್ಲೇಯರ್ಸು ತುಂಬ ನನ್ ನಾನು ಏನು ಲೆಕ್ಕನೇ ಇಲ್ಲ ಅಂತಂಥ ಪ್ಲೇಯರ್ಸ್ ಇದ್ದಾರೆ ನಮ್ಮ ಚಳ್ಳಕೆರೆ ತಾಲೂಕಲ್ಲೇ, ಹೊರಗಡೆ ಎಲ್ಲ ಸುಮಾರು ಪ್ಲೇಯರ್ಸ್ ಇದ್ದಾರೆ.
ಹ್ಮ್. ಹ್ಮ್ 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 ಹ್ಮ್. ಹ್ಮ್.
ಅವರೆಲ್ಲ ಹೆಸರು ಹೇಳಿದ್ರೆ ಅಷ್ಟೊಂದು ಇದಾಗಲ್ಲ. ಸೊ ಹಂಗಾಗಿ ಅವ್ರವ್ರ ಆಟನ ನಾವು ಕಣ್ಣು ತುಂಬ ನೋಡಿ ತುಂಬಾನೇ ಖುಷಿ ಖುಷಿ ಪಟ್ಬಿಟ್ಟಿದ್ದೀವಿ.
ಹ್ಮ್ ಹ್ಮ್ ಆ, ಒಟ್ಟಾರೆ ಅಣ್ಣ, ಈ ಚಳ್ಳಕೆರೆ ಕ್ರಿಕೆಟ್ ಆ, ಆಸಕ್ತಿ ದಿನೇ ದಿನ ಬೆಳೀತಾ ಇದೆ ಅಣ್ಣ.
ಹಾ. ಹೌದು ಹೌದು.
ಹಾ ಆ, ಇದ್ರ ಬಗ್ಗೆ ಹೇಳೋದ್ರೆ ಏನ್ ಹೇಳ್ತೀರಾ?
ಸರ್, ಇದರಿಂದ ಹೇಳ್ಬೇಕಾಗಿತ್ತು ಅಂದ್ರೆ ಈ ಆಸಕ್ತಿ ಅನ್ನೋದು ಒಂಥರ ಹೆಂಗೆ ಅಂದ್ರೆ ಇವತ್ತಿನಿಂದಲ್ಲ ಮುಂದಕ್ಕೂ ಅಲ್ಲ ಹಿಂದೆನೂ ಅಲ್ಲ ಅನ್ನೋ ಪ್ರಶ್ನೆನೇ ಬರಲ್ಲ.
ಹ್ಮ್. ಹ್ಮ್
ಯಾಕೆ ಅಂದ್ರೆ ಬೇಸಿಕ್ಕಿಂದನೂ ನಾವು ಚಿಕ್ಕ ಹುಡುಗರಾಗಿಂದನೂ ನೋಡಿದಂತೆ ಕ್ರಿಕೆಟು ಅಂದ್ರೆ ನಮ್ಮ ಚಳ್ಳಕೆರೆ ಅನ್ನೋದಕ್ಕಿಂತ ನಮ್ಮ ದೇಶದಲ್ಲೇ ತುಂಬಾ ಇಷ್ಟಪಡ್ತಾರೆ ಪ್ರತಿಯೊಬ್ರು ಈ ಕ್ರೀಡೆ ವಿಚಾರದಲ್ಲಿ.
ಹ್ಮ್. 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 ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡೋ ಅಂಥದ್ದೇನಿಲ್ಲ.
ಹ್ಮ್ ಹ್ಮ್
ಅಷ್ಟು ಇಷ್ಟಪಡ್ತಾರೆ ಕ್ರಿಕೆಟ್ ಅಂತಂದ್ರೆ.
ಹ್ಮ್.
ಅದರಲ್ಲಿ ನಾನು ಕ್ರಿಕೆಟ್ ಪ್ರೇಮಿ ಒಬ್ಬ.
ಆ, ನಿಜ ಅಣ್ಣ, ಆ, ನಿಮ್ಮ ಈ ಕ್ರಿಕೆಟ್ ಆಸಕ್ತಿ ನಮಗೂ ತುಂಬಾ ಎನರ್ಜಿ ಕೊಡ್ತಾ ಇದೆ. ಆ, ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ ಸಹಕಾರದಿಂದನೇ ಬಿ ಪಿ ಎಲ್ಗೂ ಸಹಿತವಾಗಿ ಮತ್ತಷ್ಟು ಮಗದಷ್ಟು ಎನರ್ಜಿ ಸಿಗುತ್ತೆ ಅಂತ ಹೇಳ್ತಾ ಆ, ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಅಣ್ಣ. ಧನ್ಯವಾದ.
Thank you.